ಚಡಚಣದಲ್ಲಿ ಎಸ್ ಬಿ I bank ದರೋಡೆಯನ್ನ ಮಾಡಲಾಗಿತ್ತು. ಈ ದರೋಡೆಗೆ ಸಂಬಂಧಪಟ್ಟಂತೆ ಇದೀಗ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸ್ ಬಿ I bank ದರೋಡೆ ಮಾಡಿ ಅಲ್ಲಿರುವಂತಹ ಕ್ಯಾಶಿಯರ್ ಮತ್ತು ಮ್ಯಾನೇಜರ್ ಅನ್ನ ಕೈಕಾಲು ಕಟ್ಟಿ ಹಾಕಿ ಹಣವನ್ನ ದೋಚಿ ಪರಾರಿಯಾಗಿದ್ರು. ಈಗ ಮೂವರು ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಹಾರ ಮೂಲದ ರಾಕೇಶ್ ಕುಮಾರ್ ಸಹಾನಿ, ರಾಜಕುಮಾರ್ ಪಾಸ್ವಾನ್, ರಕ್ಷಕ್ ಕುಮಾರ್ ಸೆರೆ ಈಗ ಪೊಲೀಸರು ಅರೆಸ್ಟ್ ಮಾಡಿರೋದು. ಒಂಬತ್ತು ಪಾಯಿಂಟ್ ಒಂದು ಕೆಜಿ ಚಿನ್ನ, ಎಂಬತ್ತಾರು ಪಾಯಿಂಟ್ ಮೂರು ಒಂದು ಲಕ್ಷ ನಗದು ಜಪ್ತಿ ಮಾಡಿದ್ರು. Vijayapura ದಲ್ಲಿ ಎಡಿಜಿಪಿ ಹಿತೇಂದ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೂವರು ಆರೋಪಿಗಳನ್ನ ಇದೀಗ ನಾವು ಅರೆಸ್ಟ್ ಮಾಡಿದ್ದೇವೆ. ಸೆಪ್ಟೆಂಬರ್ ಹದಿನಾರರಂದು ಎಸ್ ಬಿ ಐನಲ್ಲಿ ಈ ಒಂದು ದರೋಡೆ ನಡೆದಿತ್ತು. Vijayapura ಜಿಲ್ಲೆ ಚಡಚಣ ಪಟ್ಟಣದ ಎಸ್ ಬಿ I bank ಇದು. ಆ ಬ್ಯಾಂಕ್ನಲ್ಲಿ ದರೋಡೆಯನ್ನ ಮಾಡಲಾಗಿತ್ತು. ಅಲ್ಲಿರುವಂತಹ ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಈ ದರೋಡೆಕೋರರು ಅಲ್ಲಿರುವಂತಹ ಹಣ, ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ರು. ಈಗ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ.
ಸೆಪ್ಟೆಂಬರ್ನಲ್ಲಿ ಒಂದು Vijayapura ಜಿಲ್ಲೆಯ Chadchan S B I bank ನಲ್ಲಿ ಸಾಯಂಕಾಲ ಆರರಿಂದ ಆರೂವರೆ ಸುಮಾರಿಗೆ ಒಂದು ಬ್ಯಾಂಕ್ ದರೋಡೆ ಆಗುತ್ತೆ. ಆ ದರೋಡೆಗೆ ಸಂಬಂಧಪಟ್ಟಂತೆ ಈಗ ಮೂರು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ತಾವಿಲ್ಲಿ ನೋಡಬಹುದು ದೃಶ್ಯದಲ್ಲಿ ಏನು ಹಾಡ್ ಹಗಲೆಯನ್ನು ಎಸ್ ಬಿ I bank ನ ದರೋಡೆ ಮಾಡಲಾಗುತ್ತೆ. ಸುಮಾರು ಇಪ್ಪತ್ತು ಕೆಜಿ ಚಿನ್ನ, ಒಂದು ಕೋಟಿಗೂ ಅಧಿಕ ಚಿನ್ನ ನಗದು ದೋಚಿ ದುಷ್ಕರ್ಮಿಗಳು ಪರಾರಿಯಾಗಿರ್ತಾರೆ. ದರೋಡೆಕೋರರನ್ನ ಬೆನ್ನಟ್ಟಿದ ಪೊಲೀಸ್ ತಂಡ ಈಗ ಸುಮಾರು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ಬಿಹಾರ್ ಮೂಲದ ರಾಕೇಶ್ ಸಹಾನಿ, ರಾಜ್ಕುಮಾರ್ ಪಾಸ್ವಾನ್, ರಕ್ಷಕ್ ಕುಮಾರ್ ಅನ್ನತಕ್ಕಂತ ಒಂದು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡ್ಲಾ ಬಂಧನ ಮಾಡಲಾಗಿದೆ. ಇವರು ಏನು ದರೋಡೆಕೋರರಿಗೆ ಗನ್ ಪೂರೈಕೆ ಮಾಡ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಬಿಹಾರದಿಂದ ಕಂಟ್ರಿ ಪಿಸ್ತೂಲ್ ತಂದಿದ್ರು ಬ್ಯಾಂಕ್ ದರೋಡೆಗಾಗಿ ಅಂತ ಒಂದು ಸ್ಕೆಚ್ ಕೂಡ ರೂಪಿಸಿದ್ರು ಅಂತ. ದರೋಡೆ ನಡೆದ ದಿನ ಮಾರುತಿ ಇಕೋ ಕಾರನ್ನ ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದಲ್ಲಿ ಬಿಟ್ಟು ಏನು ಪರಾರಿಯಾಗಿದ್ರು. ಕಾರಿನಲ್ಲಿ ಸುಮಾರು ಇಪ್ಪತ್ತೊಂದು ಪ್ಯಾಕೆಟ್ ಇದ್ದ ಎಂಟುನೂರ ಎಂಬತ್ತೆಂಟು ಪಾಯಿಂಟ್ ಮೂವತ್ತ್ ಮೂರು ಗ್ರಾಮ್ ಚಿನ್ನ ಹಾಗೂ ಒಂದು ಪಾಯಿಂಟ್ ಜೀರೋ ತ್ರೀ ಲಕ್ಷ ನಗದು ಕೂಡ ಪತ್ತೆಯಾಗಿತ್ತು. ದರೋಡೆಕೋರರು ಬಿಟ್ಟು ಹೋಗಿದ್ದ ಬ್ಯಾಗ್ನಲ್ಲಿ ಸುಮಾರು ಆರೂವರೆ ಕೆಜಿ ಚಿನ್ನ, ನಲವತ್ತೊಂದು ಲಕ್ಷ ರೂಪಾಯಿ ನಗದು ಕೂಡ ಪತ್ತೆಯಾಗಿತ್ತು. ಈಗ ಏನು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಹಿಂದಿನೇ ಒಬ್ಬ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಈಗ ಸುಮಾರು ಬಂಧಿತರಿಂದ ಒಂಬತ್ತು ಕೆಜಿ ಚಿನ್ನ, ಎಂಬತ್ತಾರು ಪಾಯಿಂಟ್ ಮೂವತ್ತೊಂದು ಲಕ್ಷ ನಗದನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಸಂಬಂಧ ಏನು ಆರೋಪಿಗಳ ಅರೆಸ್ಟ್ ಕೂಡ ಮಾಡಲಾಗಿದೆ. ಏನು Vijayapura ದಲ್ಲಿ ಏನು ಎರಡನೇ ಬ್ಯಾಂಕ್ ಅತಿ ದೊಡ್ಡ ರಾಬರಿ ಆಗಿತ್ತು. ಈ ಹಿಂದೆ ಒಂದು ಕೆನರಾ ಬ್ಯಾಂಕ್, ಮನಗುಳಿಯ ಕೆನರಾ ಬ್ಯಾಂಕ್ ಕಳ್ಳತನ ಆಗಿತ್ತು. ನಂತರ ಏನು ಚಡಚಣದ ಮನಗೂಳಿ S B I bank ಏನು ರಾಬರಿ ಆಗಿತ್ತು. ಒಟ್ಟಿನಲ್ಲಿ Vijayapura ಪೊಲೀಸರು ಆರೋಪಿಗಳನ್ನ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ದರೋಡೆಕೋರನ್ನು ದೋಚಿಕೊಂಡು ಹೋದಂತ ಚಿನ್ನಾಭರಣ ಆಗಿರ್ಬೋದು, ನಗದಾಗಿರ್ಬೋದು, ಎಲ್ಲವೂ ರಿಕವರಿ ಮಾಡುವಲ್ಲಿ Vijayapura ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಬ್ಯಾಂಕ್ ರಾಬರಿ ಆಗಿತ್ತು. ಇದು ಬ್ಯಾಂಕ್ ನಿರ್ಲಕ್ಷ್ಯಕ್ಕೆ ಹಿಡಿದ ಒಂದು ಒಂದು ಬ್ಯಾಂಕ್ ನಿರ್ಲಕ್ಷ್ಯದಿಂದಲೇ ಈ ಒಂದು ದರೋಡೆ ಆಗಿದೆ ಅಂತ ಹೇಳ ಹೇಳಲಾಗ್ತಿತ್ತು. ಒಟ್ಟಿನಲ್ಲಿ ಪೊಲೀಸರು ಒಂದು ವಿಶೇಷ ತನಿಖಾ ತಂಡ ರಚಿಸಿ ಸುಮಾರು ಸುಮಾರು ಎಂಟು ತಂಡಗಳನ್ನ ರಚಿಸಿ ಆರೋಪಿಗಳ ಬ ಏನು ಬಂಧನಕ್ಕೆ ಬಲೆ ಬೀಸಿದ್ರು. ಈಗ ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಿ ಸುಮಾರು ಅವ್ರ ಕಡೆಯಿಂದ ನಗದನ್ನ ಹಾಗೂ ಚಿನ್ನಾಭರಣಗಳನ್ನ ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಸುನೀಲ್ ಗೊಡೆನವರ್, republic kannada, Vijayapura.
ಚಡಚಣದಲ್ಲಿ ಎಸ್ ಬಿ ಐ ಬ್ಯಾಂಕ್ ದರೋಡೆಯನ್ನ ಮಾಡಲಾಗಿತ್ತು. ಈ ದರೋಡೆಗೆ ಸಂಬಂಧಪಟ್ಟಂತೆ ಇದೀಗ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸ್ ಬಿ ಐ ಬ್ಯಾಂಕ್ ದರೋಡೆ ಮಾಡಿ ಅಲ್ಲಿರುವಂತಹ ಕ್ಯಾಶಿಯರ್ ಮತ್ತು ಮ್ಯಾನೇಜರ್ ಅನ್ನ ಕೈಕಾಲು ಕಟ್ಟಿ ಹಾಕಿ ಹಣವನ್ನ ದೋಚಿ ಪರಾರಿಯಾಗಿದ್ರು. ಈಗ ಮೂವರು ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಹಾರ ಮೂಲದ ರಾಕೇಶ್ ಕುಮಾರ್ ಸಹಾನಿ, ರಾಜಕುಮಾರ್ ಪಾಸ್ವಾನ್, ರಕ್ಷಕ್ ಕುಮಾರ್ ಸೆರೆ ಈಗ ಪೊಲೀಸರು ಅರೆಸ್ಟ್ ಮಾಡಿರೋದು. ಒಂಬತ್ತು ಪಾಯಿಂಟ್ ಒಂದು ಕೆಜಿ ಚಿನ್ನ, ಎಂಬತ್ತಾರು ಪಾಯಿಂಟ್ ಮೂರು ಒಂದು ಲಕ್ಷ ನಗದು ಜಪ್ತಿ ಮಾಡಿದ್ರು. Vijayapura ದಲ್ಲಿ ಎಡಿಜಿಪಿ ಹಿತೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂವರು ಆರೋಪಿಗಳನ್ನ ಇದೀಗ ನಾವು ಅರೆಸ್ಟ್ ಮಾಡಿದ್ದೇವೆ. ಸೆಪ್ಟೆಂಬರ್ ಹದಿನಾರರಂದು ಎಸ್ ಬಿ ಐನಲ್ಲಿ ಈ ಒಂದು ದರೋಡೆ ನಡೆದಿತ್ತು. Vijayapura ಜಿಲ್ಲೆ ಚಡಚಣ ಪಟ್ಟಣದ ಎಸ್ ಬಿ ಐ ಬ್ಯಾಂಕ್ ಇದು. ಆ ಬ್ಯಾಂಕ್ನಲ್ಲಿ ದರೋಡೆಯನ್ನ ಮಾಡಲಾಗಿತ್ತು. ಅಲ್ಲಿರುವಂತಹ ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಈ ದರೋಡೆಕೋರರು ಅಲ್ಲಿರುವಂತಹ ಹಣ, ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ರು. ಈಗ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ.
ಸೆಪ್ಟೆಂಬರ್ನಲ್ಲಿ ಒಂದು Vijayapura ಜಿಲ್ಲೆಯ Chadchan S B I bank ನಲ್ಲಿ ಸಾಯಂಕಾಲ ಆರರಿಂದ ಆರೂವರೆ ಸುಮಾರಿಗೆ ಒಂದು ಬ್ಯಾಂಕ್ ದರೋಡೆ ಆಗುತ್ತೆ. ಆ ದರೋಡೆಗೆ ಸಂಬಂಧಪಟ್ಟಂತೆ ಈಗ ಮೂರು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ತಾವಿಲ್ಲಿ ನೋಡಬಹುದು ದೃಶ್ಯದಲ್ಲಿ ಏನು ಹಾಡ್ ಹಗಲೆಯನ್ನು ಎಸ್ ಬಿ ಐ ಬ್ಯಾಂಕ್ ನ ದರೋಡೆ ಮಾಡಲಾಗುತ್ತೆ. ಸುಮಾರು ಇಪ್ಪತ್ತು ಕೆಜಿ ಚಿನ್ನ, ಒಂದು ಕೋಟಿಗೂ ಅಧಿಕ ಚಿನ್ನ ನಗದು ದೋಚಿ ದುಷ್ಕರ್ಮಿಗಳು ಪರಾರಿಯಾಗಿರ್ತಾರೆ. ದರೋಡೆಕೋರರನ್ನ ಬೆನ್ನಟ್ಟಿದ ಪೊಲೀಸ್ ತಂಡ ಈಗ ಸುಮಾರು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ಬಿಹಾರ್ ಮೂಲದ ರಾಕೇಶ್ ಸಹಾನಿ, ರಾಜ್ಕುಮಾರ್ ಪಾಸ್ವಾನ್, ರಕ್ಷಕ್ ಕುಮಾರ್ ಅನ್ನತಕ್ಕಂತ ಒಂದು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡ್ಲಾ ಬಂಧನ ಮಾಡಲಾಗಿದೆ. ಇವರು ಏನು ದರೋಡೆಕೋರರಿಗೆ ಗನ್ ಪೂರೈಕೆ ಮಾಡ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಬಿಹಾರದಿಂದ ಕಂಟ್ರಿ ಪಿಸ್ತೂಲ್ ತಂದಿದ್ರು ಬ್ಯಾಂಕ್ ದರೋಡೆಗಾಗಿ ಅಂತ ಒಂದು ಸ್ಕೆಚ್ ಕೂಡ ರೂಪಿಸಿದ್ರು ಅಂತ. ದರೋಡೆ ನಡೆದ ದಿನ ಮಾರುತಿ ಇಕೋ ಕಾರನ್ನ ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದಲ್ಲಿ ಬಿಟ್ಟು ಏನು ಪರಾರಿಯಾಗಿದ್ರು. ಕಾರ್ನಲ್ಲಿ ಸುಮಾರು ಇಪ್ಪತ್ತೊಂದು ಪ್ಯಾಕೆಟ್ ಇದ್ದ ಎಂಟುನೂರ ಎಂಬತ್ತೆಂಟು ಪಾಯಿಂಟ್ ಮೂವತ್ತ್ ಮೂರು ಗ್ರಾಮ್ ಚಿನ್ನ ಹಾಗೂ ಒಂದು ಪಾಯಿಂಟ್ ಜೀರೋ ತ್ರೀ ಲಕ್ಷ ನಗದು ಕೂಡ ಪತ್ತೆಯಾಗಿತ್ತು. ದರೋಡೆಕೋರರು ಬಿಟ್ಟು ಹೋಗಿದ್ದ ಬ್ಯಾಗ್ನಲ್ಲಿ ಸುಮಾರು ಆರೂವರೆ ಕೆಜಿ ಚಿನ್ನ, ನಲವತ್ತೊಂದು ಲಕ್ಷ ರೂಪಾಯಿ ನಗದು ಕೂಡ ಪ್ರಕ ಪತ್ತೆಯಾಗಿತ್ತು. ಈಗ ಏನು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಹಿಂದಿನೇ ಒಬ್ಬ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಈಗ ಸುಮಾರು ಬಂಧಿತರಿಂದ ಒಂಬತ್ತು ಕೆಜಿ ಚಿನ್ನ, ಎಂ ಎಂಬತ್ತಾರು ಪಾಯಿಂಟ್ ಮೂವತ್ತೊಂದು ಲಕ್ಷ ನಗದನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ಸಂಬಂಧ ಏನು ಆರೋಪಿಗಳ ಅರೆಸ್ಟ್ ಕೂಡ ಮಾಡಲಾಗಿದೆ. ಏನು ವಿಜಯಪುರದಲ್ಲಿ ಏನು ಎರಡನೇ ಬ್ಯಾಂಕ್ ಅತಿ ದೊಡ್ಡ ರಾಬರಿ ಆಗಿತ್ತು. ಈ ಹಿಂದೆ ಒಂದು ಕೆನರಾ ಬ್ಯಾಂಕ್, ಮನಗುಳಿಯ ಕೆನರಾ ಬ್ಯಾಂಕ್ ಕಳ್ಳತನ ಆಗಿತ್ತು. ನಂತರ ಏನು ಆ ಚಡಚಣದ ಮನಗುಳಿ S B I bank ಏನು ರಾಬರಿ ಆಗಿತ್ತು. ಒಟ್ಟಿನಲ್ಲಿ Vijayapura ಪೊಲೀಸರು ಆರೋಪಿಗಳನ್ನ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಏನು ದರೋಡೆಕೋರನ್ನು ದೋಚಿಕೊಂಡು ಹೋದಂತ ಚಿನ್ನಾಭರಣ ಆಗಿರ್ಬೋದು, ನಗದಾಗಿರ್ಬೋದು, ಎಲ್ಲವೂ ರಿಕವರಿ ಮಾಡುವಲ್ಲಿ Vijayapura ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಬ್ಯಾಂಕ್ ರಾಬರಿ ಆಗಿತ್ತು. ಇದು ಬ್ಯಾಂಕ್ ನಿರ್ಲಕ್ಷ್ಯಕ್ಕೆ ಹಿಡಿದ ಒಂದು ಒಂದು ಬ್ಯಾಂಕ್ ನಿರ್ಲಕ್ಷ್ಯದಿಂದಲೇ ಈ ಒಂದು ದರೋಡೆ ಆಗಿದೆ ಅಂತ ಹೇಳ ಹೇಳಲಾಗ್ತಿತ್ತು. ಒಟ್ಟಿನಲ್ಲಿ ಪೊಲೀಸರು ಒಂದು ವಿಶೇಷ ತನಿಖಾ ತಂಡ ರಚಿಸಿ ಸುಮಾರು ಸುಮಾರು ಎಂಟು ತಂಡಗಳನ್ನ ರಚಿಸಿ ಆರೋಪಿಗಳ ಬ ಏನು ಬಂಧನಕ್ಕೆ ಬಲೆ ಬೀಸಿದ್ರು. ಈಗ ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಿ ಸುಮಾರು ಅವ್ರ ಕಡೆಯಿಂದ ನಗದನ್ನ ಹಾಗೂ ಚಿನ್ನಾಭರಣಗಳನ್ನ ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಸುನೀಲ್ ಗೊಡೇನವರ್, republic kannada, Vijayapura.
ಚಡಚಣದಲ್ಲಿ ಎಸ್ ಬಿ ಐ ಬ್ಯಾಂಕ್ ದರೋಡೆಯನ್ನ ಮಾಡಲಾಗಿತ್ತು. ಈ ದರೋಡೆಗೆ ಸಂಬಂಧಪಟ್ಟಂತೆ ಇದೀಗ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸ್ ಬಿ ಐ ಬ್ಯಾಂಕ್ ದರೋಡೆ ಮಾಡಿ ಅಲ್ಲಿರುವಂತಹ ಕ್ಯಾಶಿಯರ್ ಮತ್ತು ಮ್ಯಾನೇಜರ್ ಅನ್ನ ಕೈಕಾಲು ಕಟ್ಟಿ ಹಾಕಿ ಹಣವನ್ನ ದೋಚಿ ಪರಾರಿಯಾಗಿದ್ರು. ಈಗ ಮೂವರು ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಿಹಾರ ಮೂಲದ ರಾಕೇಶ್ ಕುಮಾರ್ ಸಹಾನಿ, ರಾಜಕುಮಾರ್ ಪಾಸ್ವಾನ್, ರಕ್ಷಕ್ ಕುಮಾರ್ ಸೆರೆ ಈಗ ಪೊಲೀಸರು ಅರೆಸ್ಟ್ ಮಾಡಿರೋದು. ಒಂಬತ್ತು ಪಾಯಿಂಟ್ ಒಂದು ಕೆಜಿ ಚಿನ್ನ, ಎಂಬತ್ತಾರು ಪಾಯಿಂಟ್ ಮೂರು ಒಂದು ಲಕ್ಷ ನಗದು ಜಪ್ತಿ ಮಾಡಿದ್ರು. Vijayapura ದಲ್ಲಿ ಎಡಿಜಿಪಿ ಹಿತೇಂದ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೂವರು ಆರೋಪಿಗಳನ್ನ ಇದೀಗ ನಾವು ಅರೆಸ್ಟ್ ಮಾಡಿದ್ದೇವೆ. ಸೆಪ್ಟೆಂಬರ್ ಹದಿನಾರರಂದು ಎಸ್ ಬಿ ಐನಲ್ಲಿ ಈ ಒಂದು ದರೋಡೆ ನಡೆದಿತ್ತು. Vijayapura ಜಿಲ್ಲೆ ಚಡಚಣ ಪಟ್ಟಣದ ಎಸ್ ಬಿ ಐ ಬ್ಯಾಂಕ್ ಇದು. ಆ ಬ್ಯಾಂಕ್ನಲ್ಲಿ ದರೋಡೆಯನ್ನ ಮಾಡಲಾಗಿತ್ತು. ಅಲ್ಲಿರುವಂತಹ ಮ್ಯಾನೇಜರ್ ಮತ್ತು ಕ್ಯಾಶಿಯರ್ ಕೈಕಾಲನ್ನ ಕಟ್ಟಿ ಹಾಕಿ ಈ ದರೋಡೆಕೋರರು ಅಲ್ಲಿರುವಂತಹ ಹಣ, ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ರು. ಈಗ ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ.